A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶರಣರು ಸಂತರು ಹಾಕಿಕೊಟ್ಟಿರುವ ಭಕ್ತಿಯ ಸನ್ಮಾರ್ಗದಲ್ಲಿ ನಡೆಯಬೇಕೆಂದು ರಾಷ್ಟ್ರೀಯ ಕ್ರೀಡಾಪಟು ಜಾನಪದ ಕವಿ ಮಲ್ಲನಗೌಡ ಸಿ ಬಿರಾದಾರ್ ಹೇಳಿದರು. ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಹೊರವಲಯದ ಆರೋಗ್ಯ ಧಾಮದಲ್ಲಿ ಮಡಿವಾಳ ಸಮಾಜದ ರಾಮಲಿಂಗಪ್ಪ ಸಾಧುರವರ 98ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ನಡೆದ ಭಜನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಧರ್ಮದ ತಳಹದಿಯ ಮೇಲೆ ಸುಂದರ ಬದುಕು ಕಟ್ಟಿಕೊಂಡು ಸಮಾಜದಲ್ಲಿ ಸತ್ಯವನ್ನ ಪದೇ ಪದೇ ಹೇಳುವುದು ರೂಢಿಸಿಕೊಳ್ಳುವುದರಿಂದ ನಮಗೆ ಜ್ಞಾನದ ಪ್ರಗತಿ ಸಾಧಿಸುವುದು. ಸುಳ್ಳು ಹೇಳುವುದು ಸಿದ್ಧಾಂತಗಳನ್ನ ಖಂಡಿಸುವುದರ ಮೂಲಕ ನಮ್ಮ ಜ್ಞಾನದ ಪ್ರಗತಿ ತಾನೇ ಹೆಚ್ಚುತ್ತದೆ. ದಯೆ ನಮ್ಮ ಧರ್ಮವಾಗಬೇಕು. ನಮ್ಮ ಆಚಾರ ವಿಚಾರ ಪರಿಶುದ್ಧವಾಗಿರುವ ಮೂಲಕ ಶರಣರ ಸಂತರ ಶಿವಯೋಗಿಗಳ ಹೆಜ್ಜೆಯ ಗುರುತಿನ ಮೇಲೆ ಪ್ರೀತಿ ಭಕ್ತಿಯಲ್ಲಿ ನಿತ್ಯ ನಿರಂತರವಾಗಿ ದಾನ ಧರ್ಮ ಪರೋಪಕಾರದಲ್ಲಿ ತೊಡಗಿದಾಗ ನಮ್ಮ ಜೀವನ ಪಾವನವಾಗುತ್ತದೆ ಎಂದರು. ಗ್ರಾಮದ ವೀರೇಶ್ವರ ಭಜನಾ ಸಂಘದವರಿಂದ ಭಜನೆ ಕಾರ್ಯಕ್ರಮ ಜರುಗಿತು. ಊರಿನ ಹಿರೇಮಠದ ಶಾಂತಯ್ಯ ಹಿರೇಮಠ್, ವೀರೇಶ್ವರ ಮಠದ ಶಾಂತಯ್ಯ ಮಠಪತಿ, ಗ್ರಾಮದ ಹಿರಿಯರಾದ ಚಂದ್ರಕಾಂತ್ ಭೂಶೆಟ್ಟಿ, ಪುರಸಭೆಯ ವಿಶ್ರಾಂತ ನೌಕರ ದರೆಪ್ಪ ಗೊಳಸಂಗಿ, ಪರಶುರಾಮನಗೌಡ, ರಾಮಗೌಡ, ಭೀಮನರಾಯಗೌಡ ಮಾಗನಗೇರಿ, ಶಿವಶಂಕರಗೌಡ ದೇ ಬಿರಾದಾರ್, ಬಸವರಾಜ್ ಶಿನ್ನೂರ್, ಪ್ರಕಾಶ್ ಶಿವಸಿಂಪಿ, ಶ್ರೀಶೈಲ್ ತುಪ್ಪದ್, ಜಾನಪದ ಕವಿ ಗುರುನಾಥ್ ಮೈದಂರಂಗಿ, ರಾಮು ಪಟ್ಟಣ, ಮುತ್ತು ಮಂದೇವಾಲಿ, ಮಲ್ಲಿಕಾರ್ಜುನ್ ಸೋಮಜಾಳ್, ಹನುಮಂತ್ ನಾಗಾವಿ, ಡಾಕ್ಟರ್ ವಿಜಯಕುಮಾರ್ ಸಗರ್ ಇದ್ದರು. ಸಿಂದಗಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಘಟಕದ ನಿಕಟಪೂರ್ವ ಗೌರವ ಕಾರ್ಯದರ್ಶಿ, ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ್ ಅಗ್ಸರ್ ನಿರೂಪಿಸಿದರು. ಜಾನಪದ ಕವಿ, ಕಲಾವಿದ, ಹಿರಿಯ ವೈದ್ಯ ರಾಮಲಿಂಗಪ್ಪ ಅಗಸರ್ ಸ್ವಾಗತಿಸಿದ್ರು. ಡಾಕ್ಟರ್ ಸಂಗಮೇಶ್ ಅಗಸರ್ ವಂದಿಸಿದ್ರು.
ಸಾವಿರ ಕುಳ್ಳಿಗೆ ಫಲ ಸಂತಾನ, ಶರಣು ಬಸಪ್ಪನ ಮಂದಿರ ಸ್ಥಾನ, ಬಡವರ ಮೇಲೆ ಅಂತ ಕರುಣ, ಬಡವರ ಮೇಲೆ ಅಂತ ಕರುಣ, ಭಕ್ತಾರಿ ಒಲಿದವನು ಶರಣ ಮುಕ್ತಿಯ ಪಡೆದವನು.
ಆ ದಂಟು ದಂಟಿಗೆ ಮುಚ್ಚ ಕಟ್ಟಿದಿ, ನೀರನಾಕಿದಪ್ಪ ಕೈ ಮುಟ್ಟ ಶರಣ. ಭಕ್ತಿಲ ಕರೆದಿದಿ ಮನಮುಟ್ಟ ಶರಣ, ಭಕ್ತಿಲ ಕರೆದಿ ಮನಮುಟ್ಟ ಶರಣ. ಭಕ್ತಾರಿ ಒಲಿದವನು ಶರಣ ಮುಕ್ತಿಯ ಪಡೆದವನು. ಆ ಕಾಲಿಲ್ಲ ಕಂಕ್ಯಾಗ ಮಾಡಿದ ಮದನ, ಅದರೋಳು ದಾನ ಕೊಟ್ಟಿರುವ ಶರಣ. ಲಕ್ಷ್ಮೀ ಜೀವ ತುಂಬಿದಿ ಶರಣ, ಲಕ್ಷ್ಮೀ ಜೀವ ತುಂಬಿದಿ ಶರಣ. ಭಕ್ತಾರಿ ಒಲಿದವನು ಶರಣ ಮುಕ್ತಿಯ ಪಡೆದವನು. ಏ ವರ್ಷಕ್ಕೆ ತಿಂಗಳ ದಿನ ಶ್ರಾವಣ, ಪಂಚಮಿ ಫಾಲ್ಗುಣ ಪಲ್ಲಕ್ಕಿ ಒಳಗ, ಪಲ್ಲಕ್ಕಿ ಒಳಗ ನಡೆದಲ್ಲ ಶರಣ, ಪಲ್ಲಕ್ಕಿ ಒಳಗ ನಡೆದಲ್ಲ ಶರಣ. ಭಕ್ತಾರಿ ಒಲಿದವನು ಶರಣ ಮುಕ್ತಿಯ ಪಡೆದವನು.
ಸೋಂ ಸುಳುವಿನ ಸೂತ್ರನ ಮೂರುತಿ ತಿರುಪಿನ ತೇರಮ್ಮ, ತ್ರಿವಿಧ ಜಗದ ಕಾರಮ್ಮ, ನೋಡುವ ಭುವನವತಾರಮ್ಮ. ಅಹಂ ಅದರ ಬಿದ ಕೆಳರ ಕೂಲ ಕೊನಿ ನವಗೋಪ್ಯಾರಮ್ಮ. ಅಹಂ ಅದರ ಬಿದ ಕೆಳರ ಕೂಲ ಕೊನಿ ನವಗೋಪ್ಯಾರಮ್ಮ. ವೇದ ಮಾತಾದೋ ಬಾಲ ಜ್ಞಾನದ ಸೂಚಾದೋ. ಅಕ್ಕ ತಂಗಿ ತಾಯಿ ಭೋಗ ಮಾಡುವರು, 101 ಜಾತಿ ಸಹ ಪಂಕ್ತಿ ನಡೆಸುವರು.
ಅಕ್ಕ ತಂಗಿ ತಾಯಿ ಸಂಗ ಭೋಗ ಮಾಡುವರು, 101 ಜಾತಿ ಪಂಕ್ತಿ ನಡೆಸುವರು.
ಮತ್ತೆ ಮೋಸ ಎಂಡ ನಿತ್ಯ ಹಾರ ಎನ್ನಿಸುವುದು, ಮನಗೆಡೆ ಮಂದಿಗೆಂದ ಬುದ್ಧಿ ಬರಬಹುದು. ಮರ್ಮದ ವಚನಾದು ಪಂಡಿತ ಹೇಳಿದ ಮಾತಾದು, ಕಾಲ ಜ್ಞಾನದ ಸೂತಾದು. ಮುಂದಿನ ದಿನಮಾನ ಬಹು ಕೆಟ್ಟಾವು, ಚಂದ ಚಂದ ಗೊಬ್ಬರಗಳು ಅಲ್ಲ ಹೋಗುವವು.
ಮುಂದಿನ ದಿನಮಾನ ಬಹು ಕೆಟ್ಟಾವು, ಚಂದ ಚಂದ ಗೊಬ್ಬರಗಳು ಅಳಿದು ಹೋಗುವರು.
ಮೀನು ಮನುಷ್ಯರು
ಧಾರಣೆ ಮಾಡುವರು, ಹೋಗಿ ಹೋಳಿಗೆ ಕನಸಿಗೆ ಮುಂಗುವರು.
ಮಜ್ಜೆಗೆ ಒಳಗಿನ ಬೆಣ್ಣೆ ಮುಳುಗುವುದು, ಕೆಟ್ಟ ಕಾಲ ಬರುವ ಸೂತಾದು. ಮರ್ಮದ ವಚನಾದು ಪಂಡಿತ ಹೇಳಿದ ಮಾತಾದು, ಕಾಲ ಜ್ಞಾನದ ಸೂತಾದು. ಬ್ರಾಹ್ಮಣರಲ್ಲಿ ಜಾರತ್ವ ಹೆಚ್ಚುವುದು, ಧರ್ಮ ಕರ್ಮ ನಿತ್ಯ ನೇಮ ತಪ್ಪಿ ಹೋಗುವುದು.
ಬ್ರಾಹ್ಮಣರಲ್ಲಿ ಜಾರತ್ವ ಹಚ್ಚುವರು, ಧರ್ಮ ಕರ್ಮ ನಿತ್ಯ ನೇಮ ತಪ್ಪಿ ಹೋಗುವರು.
ಸ್ನಾನ ಸಂದ ನಿಲ್ಲದೆ ಭೋಜನ ಮಾಡುವರು, ವೇದಶಾಸ್ತ್ರ ಇವರು ಮೂರು ಕೊಂಬುವರು. ಮರ್ಮದ ವಚನಾದು ಪಂಡಿತ ಹೇಳಿದ ಮಾತಾ.
ಶಂಭೋ ಶಂಕರನ ಗೌರಿಯ ಸುಕುಮಾರ.
ಅಗಸರ್ ಅವರೊಂದು 97ನೇ ಒಂದು ಪುಣ್ಯತಿಥಿ ಅಂಗವಾಗಿ ಇವತ್ತಿನ ದಿವಸ ನಾವೆಲ್ಲರೂ ಅವರ ತೋಟದಲ್ಲಿ ಒಂದು ಪುಣ್ಯತಿಥಿ ಕಾರ್ಯಕ್ರಮದಲ್ಲಿ ಶ್ರೀ ವೀರೇಶ್ವರ ಬಳಗದವರು ಹಾಗೂ ಹಿರಿಯರು, ಯುವಕರು, ಎಲ್ಲ ಅವರ ಮಕ್ಕಳು, ಮೊಮ್ಮಕ್ಕಳು, ಎಲ್ಲರೂ ಸಸ್ಯರು, ತಾಯಂದ್ರು ಎಲ್ಲರೂ ಕೂಡ್ಕೊಂಡು ಇವತ್ತೊಂದು ಪುಣ್ಯತಿಥಿ ಕಾರ್ಯಕ್ರಮ ಮಾಡ್ತಿದ್ದೇವೆ. ಪ್ರತಿ ವರ್ಷ ಅಂತೂ ಕೂಡ ಈ ವರ್ಷ ಕೂಡ ನಾವು ಮಾಡ್ತಿದ್ದೇವೆ. ಅಂದ್ರೆ ಶ್ರಾವಣದಾಗ ಅವರ ಮರಣ ಹ್ಯಾಂಗ್ ಬಂದಪ್ಪ ಅಂದ್ರೆ ಶ್ರಾವಣದಾಗ ಮೂರನೇ ಗುರುವಾರ ಬಂತಪ್ಪ ಅಂದ್ರೆ ಅವನ್ನೆಲ್ಲ ಹನುಮಂತೇಗೌಡ ಮಾಡಿದಾಗ ಭಜನೆ ಮಾಡ್ತಿದ್ದೆವು. ಮೂರನೇ ಗುರುವಾರ ಅಂದ್ರೆ ಮೂರನೇ ಗುರುವಾರ ದಿವಸ ಇವತ್ತ ರಾಮನ ಮುತ್ತನ ಭಜನೆ ಅಂತ ನಾವೆಲ್ಲ ಮಾತಾಡ್ತಿದ್ದೆವು. ಅವಾಗೆಲ್ಲ ಬಂದಾಳದವರು, ಚಿಕ್ಕಸಿಂದಿಗೆಯವರು ಎಲ್ಲರೂ ಕೂಡ್ಕೊಂಡು ದೊಡ್ಡ ಕಾರ್ಯಕ್ರಮ ಅವಾಗ ಊರಾಗ ಮಾಡ್ತಿದ್ದೆವು. ಆ ಒಂದು ಹಿಂದಿಂದು ನಾವು ಬಿಡಬಾರ್ದಂತೇಳಿ ನಮ್ಮ ಡಾಕ್ಟರ್ ರಾಮಲಿಂಗ ಅಗಸರ್ ಅವರು ಅವರ ಒಂದು ಮುತ್ತೆಯವರ ಅವ್ರ ಹೆಸರೇ ಇವ್ರಿಗೆ ಇಟ್ರ. ಅವ್ರು ಪ್ರತಿ ವರ್ಷ ಕೂಡ ಮೂರನೇ ಗುರುವಾರ ದಿವಸ ಈ ಒಂದು ಪುಣ್ಯತಿಥಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ಅದರಂತೆ ಇವತ್ತಿನ ದಿವಸ ಮತ್ತೆ ನಾವೆಲ್ಲ ವೀರೇಶ್ವರ ಸಂಘದವ್ರು ಕೂಡ್ಕೊಂಡು ಇವತ್ತು ಅವ್ರ ತೋಟದಲ್ಲಿ ಈ ಒಂದು ಪುಣ್ಯತಿಥಿ ಕಾರ್ಯಕ್ರಮ ಮಾಡಕತ್ತೀವಿ. ತಾವೆಲ್ಲರೂ ಭಾಗಿಯಾಗಿದ್ದಕ್ಕಾಗಿ ಈ ಒಂದು ಮಂಗಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತಮ್ಮೆಲ್ಲರನ್ನು ವಂದಿಸುತ್ತಾ ಈ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡುತ್ತೇನೆ. ಆತ್ಮರ ವಚನಾದು ಪಂಡಿತ ಹೇಳಿದ ಮಾತಾದು ಕಾಲ ಜ್ಞಾನದ ಸೂತ್ರಾದು. ಕಲಂಕಿ ಅವತಾರ ಮುಂದೆ ಬರುವುದು, ಕರ್ಮ ಎಂಬುವುದು ಮುಳುಗಿ ಹೋಗುವುದು. ಮರಣ ಜಡ ತುಂಬ ಹಬ್ಬುವುದು, ಕರ್ಮದ ಭೇದ ಸುಟ್ಟ ಹೋಗುವುದು. ಪಂಡಿತ ಹೇಳಿದ ಮಾತಾದು ಕಾಲ ಜ್ಞಾನದ ತೂತಾದೋ. ಹೊನ್ನಿಗೊಮ್ಮನ ತಾನೆ ಮರುವುದು ಸುಗ್ಗಿ ಹೋಳಿಗೆ ಕನಸೆಲೆ.
ಶೃಂಗೇರಿ ಗ್ರಾಮ ಗುಡ್ಡದ ಮಾತನ ಬಡದಿಯನು.
ಕಡಲವ ಹರಿದು ಕಡಲವ ಕೈದು.
ಸದಾ ನಡೆಕೊಡು.